ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಂಬೇಡ್ಕರ್ ಪ್ರತಿಮೆ ವಿವಾದ ಒಂಬತ್ತನೇ ದಿನಕ್ಕೆ ಕಾಲಿಟ್ಟ ಧರಣಿ ಪ್ರತಿಮೆ ವಿವಾದ ಎರಡು ದಿನದಲ್ಲಿ ಬಗೆಹರಿಯದಿದ್ದರೆ ಮುಂದಿನ ನಡೆ ಬೇರೆ ಹಂತ ಇರುತ್ತದೆ ಹೌದು ವೀಕ್ಷಕರೇ ಚಿಂತಾಮಣಿ ನಗರ ಭಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ವಿವಾದ ದಿನೇ ದಿನೇ ಹೆಚ್ಚಾಗುತ್ತಿದ್ದು ಇದೀಗ ಅದು ರಾಜಕೀಯ ತಿರುವು ಪಡೆದಿದೆ ಎಸ್ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ಜಿಲ್ಲಾ ಹಾಗೂ ತಾಲೂಕು ಆಡಳಿತಕ್ಕೆ ಅಂಬೇಡ್ಕರ್ ಪ್ರತಿಮೆಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸದಿದ್ದರೆ ಬೀದಿಗಿಳಿದು ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ ಇದರ ಬೆನ್ನಲ್ಲೇ ಇಂದು ಮಾಜಿ ಸಚಿವರು ಹಾಗೂ ಬಿಜೆಪಿ ಪಕ್ಷದ ರಾಜ್ಯ ಮುಖಂಡರಾದ ಎನ್ ಮಹೇಶ್ ಅವರು ಒಂಬತ್ತನೇ ದಿನ ನಡೆಯುತ್ತಿರುವ ಧರಣಿ ಸ್ಥಳಕ್ಕೆ ಹಾಗೂ ಅಂಬೇಡ್ಕರ್ ಪ್ರತಿಮೆ ಇಟ್ಟಿರುವ ನಿಷೇಧಿತ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ನಂತರ ಮಾತನಾಡಿರುವ ಅವರು ಎರಡು ದಿನಗಳಲ್ಲಿ ಅಂಬೇಡ್ಕರ್ ಪ್ರತಿಮೆ ವಿವಾದ ಬಗೆಹರಿಯದಿದ್ದರೆ ಹೋರಾಟದ ಹಂತ ಬದಲಾಗುತ್ತದೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ವಿರುದ್ಧ ಗುಡುಗಿದ ಅವರು ಉನ್ನತ ಶಿಕ್ಷಣ ಸಚಿವರು ವಿದ್ಯಾವಂತರಾಗಿ ಉನ್ನತ ಶಿಕ್ಷಣ ಸಚಿವರು ಆಗಿದ್ದಾರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ ಅಂಬೇಡ್ಕರ್ ಪ್ರತಿಮೆ ಇಟ್ಟಿರುವ ಸ್ಥಳಕ್ಕೆ ಹೋದಾಗ ಪೊಲೀಸರು ತಡೆದ್ರು ಎಂಬುದು ವಿವಾದವಲ್ಲ ಪೊಲೀಸರು ಸಚಿವರ ಕೈ ಗೊಂಬೆಗಳಾಗಿ ಕೆಲಸ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು ಸರ್ಕಾರಿ ಶಾಲಾ ಆವರಣದಲ್ಲಿ ಅಧಿಕೃತ ಅಂಬೇಡ್ಕರ್ ಪ್ರತಿಮೆ ಇಡಲು ತೊಂದರೆ ಮಾಡಿದ ಕಾರಣ ಯಾರು ಅನಧಿಕೃತವಾಗಿ ಅಂಬೇಡ್ಕರ್ ಪ್ರತಿಮೆ ಇಟ್ಟಿದ್ದಾರೆ ಅಧಿಕೃತವಾಗಿ ಶಿಕ್ಷಣ ಇಲಾಖೆಯಿಂದ ಅಂಬೇಡ್ಕರ್ ಪ್ರತಿಮೆ ಇಡಲು ಅಪ್ಪಣೆ ನೀಡಲು ಅವಕಾಶ ಕಲ್ಪಿಸಲ್ಲ ಎಂದು ಗೊತ್ತಾದಾಗ ಅನಧಿಕೃತವಾಗಿ ಇಟ್ಟಿದ್ದಾರೆ ಎಂದು ತಾಕತ್ತಿದ್ರೆ ಸಚಿವರು ಜಿಲ್ಲಾ ಆಡಳಿತ ಅಂಬೇಡ್ಕರ್ ಪ್ರತಿಮೆಯನ್ನ ತೆಗೆಸಲಿ ಎಂದು ಸವಾಲು ಹಾಕಿದರು ಈ ಸಂದರ್ಭದಲ್ಲಿ ವಿಜಯ ನರಸಿಂಹ ಜನಾರ್ದನ್ ಬಾಬು ವಕೀಲ ಗೋಪಿ ಕವಾಲಿ ವೆಂಕಟರಮಣಪ್ಪ ಎಂವಿ ರಾಮಪ್ಪ ತಳಗವಾರ ರಮೇಶ್ ಜೈಪಾಲ್ ಸಿಹೆಚ್ ಶಂಕರ್ ಮದೇನಹಳ್ಳಿ ರಮೇಶ್ ಜುಂಗಮಶಿಗೆ ಹಳ್ಳಿ ದೇವರಾಜ್ ವೆಂಕಟರಾಯಪ್ಪ ಶ್ರೀನಿವಾಸ್ ನಾರಾಯಣಸ್ವಾಮಿ ಭೈರಪ್ಪ ಎಂಆರ್ ನಾರಾಯಣಸ್ವಾಮಿ ಜನ ರಾಜೇಂದ್ರಬಾಬು ಸೇರಿದಂತೆ ಮತ್ತಿತರು ಭಾಗವಹಿಸಿದ್ದರು ಅದೇನು ನಗರದ ಹೃದಯ ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಎದುರುಗಡೆ ಇರ್ತಕ್ಕಂತಹ ಮಾಧ್ಯಮಿಕ ಶಾಲೆಯಲ್ಲಿದೆ ಆ ಶಾಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ ಆ ಪ್ರತಿಮೆಯ ಸ್ಥಾಪನೆ ಆದಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಶಾಮಿಯಾನ ಬಟ್ಟೆ ಇದೆಯಲ್ಲ ಅದರಿಂದ ಮುಚ್ಚಿದ್ದಾರೆ ಸೊ ಇದು ದೊಡ್ಡ ವಿವಾದ ಆಗಿರೋದ್ರಿಂದ ನಾನಿಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೆ ಚಳುವಳಿನಲ್ಲಿ ಕೆಲಸ ಮಾಡಿದ್ದೆ ಹಾಗಾಗಿ ಇಲ್ಲಿನ ಗೆಳೆಯರು ನೀವು ಸುಧಾಕರ್ ಅವರು ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅವರು ಇವತ್ತು ವಿದ್ಯಾವಂತರಾಗಿ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಹಿನ್ನೆಲೆಯಲ್ಲಿ ಆ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರತಿಮೆಯನ್ನ ಇಡ್ತಕ್ಕಂಥದ್ದು ಅತ್ಯಂತ ಸೂಕ್ತವಾದಂತ ನಿರ್ಧಾರ ಅದರ ಮನವರಿಕೆ ಮಾಡ್ಕೊಳ್ಳಿಕ್ಕೆ ನಾನು ಇಷ್ಟವರು ಕಳೆದ್ರು ಅನ್ನೋದನ್ನ ದೊಡ್ಡ ವಿವಾದ ಮಾಡಬೇಕು ಪೊಲೀಸ್ ಅವರು ನಮ್ಮನ್ನ ತಡೀಲಿಕ್ಕೆ ಕಾರಣ ಯಾರು ಅವ್ರ್ ಮೇಲೆ ವಿವಾದ ಮಾಡಿ ನಮ್ ಕಡೆ ಒಂದು ಗಾದೆ ಮಾಡ್ತಿಲ್ಲ ಯಾಕಂದರೆ ಕೇಳ್ತಾರೆ ಪೊಲೀಸ್ ಅವ್ರು ತಮ್ಮ ಅವ್ರಿಗೆ ಅದಕ್ಕೆ ನೀವು ನೀವು ಕಲ್ತ್ಕೊಡಿವಾಗ ಹುಷಾರಕ್ಕೆ ಬಂದು ನೋಡಿ ಇಲ್ಲಿ ಆಡಳಿತ ವ್ಯವಸ್ಥೆ ಅಧ್ಯಕ್ಷ ಅಂದ್ರೆ ಅನಧಿಕೃತವಾಗಿ ಇಟ್ಟಿದ್ದೀರಿ ಅಂತ ಅಧಿಕೃತವಾಗಿ ಇಡೋದಕ್ಕೆ ತೊಂದರೆ ಮಾಡ್ತೀರಿ ಅಂತ ಮೇಲೆ ಅನಧಿಕೃತವಾಗಿ ಅಧಿಕೃತವಾಗಿ ನಿಮ್ಮ ಅಪ್ಪಣೆ ತಗೊಂಡು ಇಡಕ್ಕೆ ನೀವು ಅವಕಾಶ ಕೊಡಲ್ಲ ಅಂತ ಗೊತ್ತಾಯ್ತು ಹಾಗಾಗಿ ಯಾರೋ ಒಂದು ಅನಧಿಕೃತವಾಗಿ ಇಟ್ಟಿದ್ದಾರೆ ನಾನ್ ಸವಾಲ್ ಆಗ್ತೀನಿ ನಿಮ್ಗೆ ತಾಕತ್ತಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಬಂಧಪಟ್ಟವ್ರು ಎಲ್ರಿಗೂ ತಾಕತ್ತಿದ್ರೆ ತೆಗೀಲಿ ಅದನ್ನ ನೋಡೋದು ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆಗೀರಿ ಆಗಲ್ಲ ಅಂತ ನಿಮಗೆ ಗೊತ್ತಿದೆ ಆಗಲ್ಲ ಅಂದ್ಮೇಲೆ ಆ ಕೊಡಕು ಬಟ್ಟೆನ ತೆಗೀರಿ ಈಗ ನೀವು ತೆಗೀರಿ ಅಂತ ಒಂಬತ್ತು ದಿನದಿಂದ ಧರಣಿ ಮಾಡ್ತಾ ಇದಾರೆ ಹುಡುಗರು ಪೊಲೀಸರವ್ರನ್ನ ತಡ್ಕೊಂಡೋಗಿ ತೆಗಿಯಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿನಯಿಗಳು ಅವರೇ ಕೊಟ್ಟಿರ್ತಕ್ಕಂಥ ಕಾನೂನಿನ ಉಲ್ಲಂಘನೆ ಮಾಡಬಾರದು ಅಂತ ಹೇಳಿ ಒಂಬತ್ತು ದಿನದಿಂದ ಅಹೋರಾತ್ರಿ ಧಾರಣಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಸುಧಾಕರ್ ಅವರಿಗೆ ಇದು ಅರ್ಥ ಆಗ್ಬೇಕಾಗಿತ್ತು ಅದು ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನು ಅವ್ರ ತಂದೆ ಕಾಲದಲ್ಲಿ ಇದ್ದಾರೆ ಅಂತ ನನ್ ಕನ್ಸ ಅದೆಲ್ಲ ನಡೆಯಲ್ಲ ಬದಲಾಗಿದೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬುದ್ಧಿ ಹೇಳ್ಬೇಕಾಗಿರೋದು ನಾವು ಅಂಬೇಡ್ಕರ್ ಪರ ಅಂತೀರಿ ಸಂವಿಧಾನದ ಪರ ಅಂತೀರಿ ಅಂಬೇಡ್ಕರ್ ವಿರುದ್ಧ ಕೆಲಸ ಮಾಡ್ತಿದ್ದೀರಲ್ಲ ಇಲ್ಲಿ ಬಾಬಾ ಸಾಹೇಬ್ ಅವ್ರ ಸ್ಟ್ಯಾಚ್ಯೂಗೆ ಪ್ರತಿಮೆಗೆ ಮಾಲಾರ್ಪಣೆ ಮಾಡಬೇಕಾಗಿದ್ದಂತ ನಿಮ್ಮ ಸರ್ಕಾರ ಇವತ್ತು ಒಳಗ್ ಬಟ್ಟೆನ ಮುಚ್ಚಿದ್ರಿ ನಿಮ್ಗೆ ಏನು ಯೋಗ್ಯತೆ ಘೋಷಣೆ ಮಾಡಿದ್ದೀನಿ ಬಹಿರಂಗವಾಗಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ನಮ್ಮ ಪಕ್ಷದ ಈ ಭಾಗದ ಎಲ್ಲ ಮುಖಂಡರುಗಳು ಜೊತೆ ಸೇರಿಕೊಂಡು ಮಾತಾಡಿದ್ದವು ಸೊ ಎರಡು ದಿನದೊಳಗಡೆ ಈ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಇದನ್ನು ಬೇರೆ ಹಂತಕ್ಕೆ ತಗೊಂಡು ಹೋಗೋಕ್ಕೆ ಇಲ್ಲಿ ದಲಿತ ಹಿಂದುಳಿದ ಸಂಘಟನೆಗಳು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಬೆಂಬಲ ಕೊಡುತ್ತೆ ಎಲ್ಲ